ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನಾನು ನಿಮ್ಗೆ ಹೇಳಿದ್ದೆ ನಮ್ಮದು ಸೂತ್ಕ ಇದೆ ಅಂತ. ಹನ್ನೊಂದು ದಿನದಿಂದ ನಾನು ದೀಪ ಹಚ್ಚಿರಲಿಲ್ಲ. ಮನೇಲಿ ಏನೇ ಇದ್ದರೂ ದೀಪ ಹಚ್ಚಿದ್ರೇ ಮನಸ್ಸಿಗೊಂಥರ ನೆಮ್ಮದಿ. ಇವತ್ತು ಹನ್ನೊಂದು ದಿನ ಕಳೆದಿರೋದ್ರಿಂದ ದೀಪ ಹಚ್ಚಿದ್ದೀನಿ. ನಮ್ಮ ಕಡೆ ಕಾರ್ಯದ ದಿನ ಹೋಮ ಮಾಡಿಸ್ತೀವಲ್ವ, ಸೊ ಹೋಮದ ನೀರು ಮತ್ತು ಗಂಜಲ ಎಲ್ಲವನ್ನು ಎರಚಿ ದೀಪವನ್ನು ಹಚ್ಚಿದ್ರೆ ಅವತ್ತಿಗೆ ಸೂತ್ಕ ಕಡೀತು ಅಂತ ಅರ್ಥ. ಇವತ್ತು ಕಾರ್ಯ ಇರೋದ್ರಿಂದ ನಮಗೆ ತಿಂಡಿ ಊಟ ಎಲ್ಲ ಅಲ್ಲೇ. ಸ್ಕೂಲ್ ಮನೆ ಹತ್ರ ರಜಾ ಇತ್ತಲ್ವ, ಅದಕ್ಕೆ ಅಲ್ಲೇ ಅಡುಗೆ ಮಾಡಿಸಿದ್ದಾರೆ. ಮಸಾಲೆ ಉಪ್ಪಿಟ್ಟು ಮಾಡಿದರು. ಇವರು ನಮ್ಮ ಭಾವ ತೀರ್ಕೊಂಡ್ರು ಅಂದೆ ಅಲ್ವ, ನಮ್ಮ ದೊಡ್ಡತ್ತೆ ಮಗ, ಅದು ಇವರೇನೆ. ಮೊಮ್ಮಗಳು ದೀಪ ಹಚ್ತಾ ಇದ್ದಾಳೆ ಅವ್ರಿಗೆ. ಅಜ್ಜಿ ತಾತಂದ್ರಿಗೆ ಮೊಮ್ಮಕ್ಕಳಂದ್ರೇ ತುಂಬ ಇಷ್ಟ ಅಲ್ವಾ. ಮನೆಗೆ ಏನೇನು ಬೇಕು ಅದೆಲ್ಲ ಸಪ್ರೇಟಾಗಿ ಇಟ್ಟು ಇದು ಸಮಾಧಿ ಹತ್ರ ತೊಗೊಂಡೋಗೋಕ್ಕೆ ಅಂತ ರೆಡಿ ಮಾಡಿರೋದು. ಇವಾಗೆಲ್ಲ ನಾವು ಇಲ್ಲಿಗೆ ಬಂದಿದ್ದೀವಿ. ನಾನೇನೋ ನಿಂತ್ಕೊಂಡು ವೀಡಿಯೋ ಮಾಡ್ಕೊತಿದ್ದೆ, ಆದರೆ ಇಲ್ಲಿ ಬಂದಿರೋರಿಗೆಲ್ಲ ಓ ಇವರೇನಪ್ಪ ಇಲ್ಲಿ ಬಂದು ವೀಡಿಯೋ ಮಾಡ್ತಿದ್ದಾರೆ ಅಂತ ಅನಿಸ್ಬಾರ್ದಂತ ಹೇಳಿ ಕೂತಿದ್ದ ಕಡೆನೇ ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಹೂಳೋರಿಗೆ ಬೇರೆ ಥರ ಶಾಸ್ತ್ರ ಮತ್ತು ಸುಟ್ಟರೆ ಬೇರೆ ಥರ ಶಾಸ್ತ್ರ ಇರುತ್ತೆ. ಬೆಂಕಿಯಲ್ಲಿ ದಹನ ಮಾಡಿದವ್ರಿಗೆ ಎಕ್ಕದೆಲೆ, ನಿಂಬೆಹಣ್ಣು, ವೀಳ್ಯದೆಲೆ ಮತ್ತು ಅನ್ನ, ಕಾಯಿನು ಎಲ್ಲವನ್ನು ನೂರು ಒಂದು ಸುತ್ತ ಇಟ್ಟು ಪೂಜೆನ ಮಾಡ್ತಾರೆ. ಬಾಳೆಹಣ್ಣೇನೋ ಇಡ್ತಿರ್ಲಿಲ್ಲ, ಇವತ್ತು ಇವರು ಬಾಳೆಹಣ್ಣನ್ನು ಕೂಡ ಇಟ್ಟಿದ್ದರು. ಇವ್ರಿಗೂ ಸಹ ನಮ್ಮ ಹಾಗೆ ಗಂಡು ಮಕ್ಳು ಇಲ್ಲದೆ ಇರೋದ್ರಿಂದ ಮಗಳೇನೆ ಕರ್ಮಂತ್ರವನ್ನು ಮಾಡ್ತಾ ಇದ್ದಾರೆ. ನಾನು ಕೂಡ ಅಪ್ಪಂಗೆ ಕರ್ಮಂತ್ರ ಮಾಡಿದ್ದೆ. ಎರಡು ವರ್ಷ ಆಯಿತು ಅಪ್ಪ ತೀರೋಗಿ. ಈ ಆಗಸ್ಟ್ ಬಂದರೆ ಏನಾದರೂ ಹೆಸರು ಮಾಡಿರೋರು ಈ ರೀತಿ ಅಪ್ಪ ಅಮ್ಮಂಗೆ ಕರ್ಮಂತ್ರ ಮಾಡಿಸ್ಕೊಂಡ್ರೆ ಆ ಹೆಣ್ಮಕ್ಳು ವಿಚಾರ ಎಲ್ಲ ಕಡೆ ಪ್ರಚಾರ ಆಗುತ್ತೆ. ಆದರೆ ಸಾಮಾನ್ಯವಾಗಿ ನಾವುಗಳೇನಾದರೂ ಮಾಡಿದ್ರೆ ಅದು ಪ್ರಚಾರ ಆಗಲ್ಲ. ಹಾಗಾಗಿ ನಾನು ನಮ್ಮ ಹುಡುಗಿ ಮಾಡಿಸ್ಕೊಂಡಿದ್ದಾಳೆ ಅಂತ ನಿಮಗೆಲ್ಲ ತಿಳಿಸ್ಬೇಕಂತ ಈ ವಿಡಿಯೋ ಮಾಡ್ಕೊಂಡಿದ್ದು. ನಮಗೆ ಗಂಡ್ಮಕ್ಳಿಲ್ಲ ಅಂತ ಯಾರೂ ಯೋಚನೆ ಮಾಡೋದು ಬೇಡ. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಸಹ ಎಲ್ಲವನ್ನು ಮಾಡ್ತಾರೆ, ಎಲ್ಲದರಲ್ಲೂ ಮುಂದೆ ಇರ್ತಾರೆ ಅನ್ನೋದನ್ನು ತಿಳಿಸೋದಕ್ಕೋಸ್ಕರನೇ ಈ ವಿಡಿಯೋ ಮಾಡಿಕೊಂಡೆ. ಮೊದಲಿಗೆ ಕರ್ಮಂತ್ರ ಮಾಡಿಸ್ಕೊಂಡವ್ರ ಕೈಯಲ್ಲಿ ಪೂಜೆ ಮಾಡಿಸ್ಬಿಟ್ಟು ಅದಾದಮೇಲೆ ಮನೆಯವರೆಲ್ಲ ಪೂಜೆ ಮಾಡ್ತಾಯಿದ್ದಾರೆ. ನಾನು ಕೂಡ ಹೋಗಿ ಪೂಜೆ ಮಾಡಬೇಕಾಗಿದ್ರಿಂದ ಪೂಜೆ ಮಾಡೋದಿಷ್ಟೇ ವಿಡಿಯೋ ಮಾಡ್ಕೊಂಡಿದ್ದು. ಎಲ್ಲ ಕಡೆ ಹಾಗೆ ನಮ್ಮೂರಲ್ಲೂ ಸಹ ಸಮಾಧಿ ಮಾಳ ಅಂತಲೇ ಒಂದು ಜಾಗ ಬಿಟ್ಟಿದ್ದಾರೆ. ಮೊದಲಿಗೆ ಕರ್ಮಂತ್ರ ಮಾಡಿಸ್ಕೊಳ್ತಿರುವಂತಹ ಹುಡುಗಿಯನ್ನು ಕರೆದು ತಲೆ ಮೇಲೆ ಟವಲ್ ಹಾಕಿದ್ಲಲ್ವ, ಅದನ್ನು ತೆಗೆದು ಸೊಂಟು ಕಟ್ತಾರೆ. ನನಗೂ ಸೇಮ್ ಹೀಗೆ ಮಾಡಿದ್ದು. ನಾನು ಕೂಡ ಸೀರೆಯನ್ನು ಹಾಕ್ಕೊಂಡಿದ್ದೆ, ಆದರೆ ನಾನು ವೈಟ್ ಸೀರೆ ತೊಗೊಂಡಿದ್ದೆ. ವೈಟ್ ಸೀರೆ ತೊಗೋಬೇಕಂತ ಯಾರೋ ಹೇಳಿದ್ರು, ಹಾಗಾಗಿ ನಾನು ವೈಟ್ ಸೀರೆ ತೊಗೊಂಡಿದ್ದೆ. ವಿಭೂತಿಯನ್ನು ಹಣೆಗಿಟ್ಟು ನಂತರ ಕುಂಕುಮನ ಕುಂಕುಮವನ್ನು ಇಟ್ಟು ಸಮಾಧಿ ಸುತ್ತ ಒಂದು ಸುತ್ತು ಬಂದು ಹಾಲು ತುಪ್ಪವನ್ನು ಹಾಕಿಸಿ ಇವಾಗ ಗಡಿಗೆಯನ್ನು ಅವ್ರ ಕೈಯಲ್ಲಿ ಕೊಟ್ಟು ಗಡಿಗೆಯನ್ನು ಒಡಿಸ್ತಾರೆ ನಮ್ಮ ಕಡೆ.
ಅದಾದಮೇಲೆ ಮನೆಯವರೆಲ್ಲ ಅವ್ರ ಸುತ್ತ ಸುತ್ತಬೇಕು. ಕತ್ತಿಗೆ ಹೂವನ್ನು ಸಹ ಹಾಕಿದ್ದಾರೆ. ನಾನಿಷ್ಟೇ ನಾನು ವಿಡಿಯೋ ಮಾಡ್ಕೊಂಡಿದ್ದು, ಯಾಕಂದರೆ ನಾನು ಕೂಡ ಇದೇ ಮನೆಯವಳಾಗಿರೋದ್ರಿಂದ ಅವ್ರ ಸುತ್ತ ಸುತ್ತಬೇಕಾಗಿತ್ತು. ಹಾಗಾಗಿ ನಾನು ಎದ್ದು ಹೋದೆ. ಇದು ಮೂರು ಸುತ್ತು ಬಂದಮೇಲೆ ಗಡಿಗೆಯನ್ನು ಹೊಡಿತಾರೆ, ಅಷ್ಟೇ ಆಗಿದ್ದು. ಅದನ್ನು ನಾನು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇಲ್ಲೊಬ್ಬ ಹುಡುಗ ನಿಂತಿದ್ದಾರೆ ನೋಡಿ, ಅದು ಇವ್ರ ಮೊಮ್ಮಗ. ಅದು ಯೆಲ್ಲೋ ಕಲರ್ ಸ್ಯಾರಿ ಹಾಕ್ಕೊಂಡಿರೋದು, ಈಗ ತೀರೋಗಿದಾರಲ್ವ ಅವ್ರ ಹೆಂಡತಿ. ಇವಾಗ ಕೊನೆಯಲ್ಲಿ ಅವ್ರ ಕೈಲಿ ಪೂಜೆಯನ್ನು ಮಾಡಿಸ್ತಾ ಇದ್ದಾರೆ. ಕರ್ಮಂತ್ರ ಮಾಡಿಸ್ಕೊಂಡವ್ರ ಹೆಸರು ಪೂಜಾ ಅಂತ. ಅವಳಿಗೆ ಮಗ ಕೂಡ ಇದ್ದ, ಮಗನ ಕೈಲಿ ಬೇಕಿದ್ದರೂ ಕರ್ಮಂತ್ರ ಮಾಡಿಸ್ಬಹುದಾಗಿತ್ತು, ಮೊಮ್ಮಗ ಅಲ್ವಾ, ಹಾಗಾಗಿ. ಆದರೆ ಪೂಜಾ ನಾನೇ ನಮ್ಮ ಅಪ್ಪಂಗೆ ಮಾಡ್ತೀನಿ ಅಂತ ಅವಳೇ ಮಾಡ್ತಾ ಇದ್ದಾಳೆ. ಕೆಲವು ಕಡೆ ಪಂಚಮುಡಿ ಅಂತ ಕೊಡ್ತಾರೆ, ಒಂದು ಐದು ಕಡೆ ಮಾತ್ರ ಕೂದಲನ್ನು ತೆಗಿತಾರೆ. ಆದರೆ ಕರ್ಮ ಕಳೆಯೋದಿಲ್ಲ, ಪೂರ್ತಿ ಮುಡಿ ಮಾಡಿಸ್ಲೇಬೇಕಂತ ನಮ್ಮ ಹಳ್ಳಿ ಕಡೆ ಹೇಳ್ತಿರ್ತಾರೆ. ಹಾಗಾಗಿ ಪೂರ್ತಿ ಮುಡಿಯನ್ನೇ ಮಾಡಿಸ್ಕೊಂಡಿದ್ದಾಳೆ. ಇಲ್ಲಿ ನೋಡಿ, ಇದು ಮನೆಯಲ್ಲಿ ಸೋಗ್ಲಕ್ಕಿ ಅಂತ ಮಡ್ಲಿಗೆ ತುಂಬಿದ್ದಾರೆ. ಆ ಅಕ್ಕಿಯನ್ನು ಸುತ್ತ ಬಿಟ್ಕೊಂಡು ಬರಬೇಕು ಮೂರು ಸುತ್ತ ಆಗೋವರೆಗೂ. ಕೊನೆಯಲ್ಲಿ ಎಲ್ಲ ಅಕ್ಕಿಯನ್ನು ಒಂದು ಕಡೆ ಹಾಕಬೇಕು. ಅದನ್ನು ಗಂಡ ಇಲ್ಲದೆ ಇರೋರೆ ಅವ್ರನ್ನ ಕರ್ಕೊಂಡು ಹೋಗಬೇಕು. ಹಾಗಾಗಿ ಅವರೇ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಕಡೆ ಹೇಗೆ ಶಾಸ್ತ್ರ ಸಂಪ್ರದಾಯ ಆಗುತ್ತೋ ಹಾಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಯಾರು ಕೀಳು, ಇಲ್ಲಿ ಯಾರು ಮೇಲು ಅಂತ ನನ್ನ ಮನಸ್ಸಲ್ಲೇನಿಲ್ಲ. ಹೂ ಮತ್ತು ಬಳೆಯನ್ನು ತೆಗೆಯೋದಕ್ಕೂ ಮುಂಚೆ ಹಿರಿಯರು ಒಂದು ಐದು ಜನರಿಗೆ ಕಾಲಿಗೆ ನಮಸ್ಕಾರ ಮಾಡಿಸ್ತಾರೆ. ಇಲ್ಲಿ ಇವರಿಗೆ ಈ ಶಾಸ್ತ್ರಗಳನ್ನ ಮಾಡಿಸ್ತಾ ಇದ್ರೆ, ಹುಡುಗಿ ಕರ್ಮಂತ್ರ ಮಾಡಿಸ್ಕೊಂಡ್ಲಲ್ವ ಪೂಜಾ, ಅವಳನ್ನು ಅಪ್ಪಂದು ಅಸ್ಥಿ ಬಿಡೋದಕ್ಕೆ ಅಂತ ಹೇಳಿ ಹೊಳೆ ಕರ್ಕೊಂಡು ಹೋಗಿದ್ದಾರೆ. ಅಸ್ಥಿ ಬಿಟ್ಟಾದ ಮೇಲೆ ಅವ್ರು ಹಾಕಿರೋ ಬಟ್ಟೆಯನ್ನು ಬದಲಿಸಿ ಬೇರೆ ಹೊಸ ಬಟ್ಟೆಯನ್ನು ಹಾಕ್ಕೊಂಡು ಬರಬೇಕಾಗತ್ತೆ. ಇಲ್ಲಿ ಇವ್ರಿಗೂ ಅಷ್ಟೇ, ತೀರೋಗಿರೋರ ಹೆಂಡತಿಗೂ ಅಷ್ಟೇ, ಬಳೆ ಹೂವೆಲ್ಲ ತೆಗೆದ ಮೇಲೆ ಬೇರೆ ಸೀರೆನ ಬದಲಿಸಿ ಕರ್ಕೊಂಡು ಬರ್ತಾರೆ. ಅವ್ರಿಗೆ ಹೂ ಬಳೆ ಎಲ್ಲ ತಂದಿದ್ರಲ್ವ, ಅದನ್ನೆಲ್ಲ ಇಲ್ಲೇ ಹಾಕಿಸ್ತಾ ಇದ್ದಾರೆ. ನಾನಿಲ್ಲಿ ಇಷ್ಟೇ ವಿಡಿಯೋ ಮಾಡ್ಕೊಂಡಿದ್ದು, ಯಾಕಂತ ಹೇಳಿದ್ರೆ ಹೂ ಮತ್ತು ಬಳೆಯನ್ನು ತೆಗೆಯುವಾಗ ಮುತ್ತೈದೆಯರು ಕೂತ್ಕೊಂಡು ನೋಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನೀವೆಲ್ಲ ಹೊರಡಿ ಅಂತ ಹೇಳಿದ್ರು. ನಾವೆಲ್ಲ ವಾಪಸ್ ಮನೆ ಕಡೆ ಬಂದ್ವಿ. ಮನೆಯಲ್ಲಿ ಎಡೆಗೆ ರೆಡಿ ಮಾಡ್ತಾ ಇದ್ದಾರೆ. ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ನಮ್ಮೂರಿನಲ್ಲಿ ಒಬ್ಬರು ಗುರುವಾರ ತೀರೋದ್ರು. ಆ ಗುರುವಾರ ತೀರೋದ್ರೆ ಬೆನ್ನಿಂದೆ ಹೆಣ ಅಂತ ಹೇಳ್ತಾರೆ. ಹಾಗೆ ಅದು ಆ ಆಚಾರ ಹೇಗೆ ನಡ್ಕೊಂಡು ಬಂದಿದೆ ಅಂತ ನನಗೆ ಗೊತ್ತಿಲ್ಲ, ಅದೆಲ್ಲ ನಿಜನಾ ಅಂತ ಅನಿಸುತ್ತೆ. ಆದರೆ ಗುರುವಾರ ತೀರ್ಕೊಂಡಾಗೆಲ್ಲ ನಮ್ಮೂರಿನಲ್ಲಿ ಮೂರು ಜನ ತೀರ್ಕೊಂಡೇ ತೀರ್ಕೊಂಡಿರ್ತಾರೆ. ಅದು ಹೇಗೆ ಅಂತ ಮಾತ್ರ ನನಗೆ ಗೊತ್ತಿಲ್ಲ. ಕರ್ಮಂತ್ರ ಮಾಡಿಸ್ಕೊಂಡ್ಮೇಲೆ ಅಲ್ಲಿ ಅಸ್ಥಿಯನ್ನು ಬಿಟ್ಟು ಅಲ್ಲೊಂದು ದೇವಸ್ಥಾನ, ಮಹಾಲಿಂಗೇಶ್ವರ ದೇವಸ್ಥಾನ ಅಂತಿದೆ, ಅಲ್ಲಿಗೆ ಹೋಗಿ ಪೂಜೆ ಮಾಡ್ಕೊಂಡು ಬಂದಮೇಲೆ ಇವಾಗ ಬೆನ್ಮೇಲೆ ಯಾರು ಹೊತ್ಕೊಂಡು ಹೋಗಿದ್ರೋ ಅವ್ರ ಬೆನ್ನನ್ನು ತೊಳಸೋದು ಅಂತ ಮಾಡ್ತಾರೆ. ಸೀಗೆಕಾಯಿ, ಅರಿಶಿನ ಮತ್ತು ಹರಳೆಣ್ಣೆಯನ್ನು ಹಾಕಿ ಮಿಕ್ಸ್ ಮಾಡಿ ಇವ್ರ ಕೈಗೆಲ್ಲ ಹಚ್ಚಿ ಪೂಜೆ ಮಾಡಿ ಕೊನೆಯಲ್ಲಿ ನೀರಿಂದ ಇವ್ರ ಕೈಯನ್ನು ತೊಳಿತಾರೆ. ಆ ಶಾಸ್ತ್ರ ಕೂಡ ನಮ್ಮ ಕಡೆ ಮಾಡ್ತಾರೆ.
ಒಂದು ಕೈಲಿ ಒನಕೆಯನ್ನು ಇಟ್ಕೊಂಡಿದ್ದಾರೆ, ಮತ್ತೊಂದು ಕೈಲಿ ಈ ಒಂದು ತಟ್ಟೆಯನ್ನು ಇಟ್ಟು, ಒನಕೆ ಮೇಲೆ ಒಂದು ತಟ್ಟೆ ಇಟ್ಟು ಅದ್ರ ಮೇಲೆ ಬಾಳೆ ಎಲೆ ಇಟ್ಟು ಇನ್ನೊಂದು ಕೈಯನ್ನು ಎಲ್ಲರೂ ಒಂದು ಒಬ್ಬರ ಮೇಲೆ ಒಬ್ಬರ ಮೇಲೆ ಒಂದು ಒಂದು ಕೈ ಇಟ್ಕೊಂಡಿದ್ದಾರೆ. ಇಲ್ಲಿ ಹುಡುಗಿನೇ ಕರ್ಮಂತ್ರ ಮಾಡಿಸಿರೋದ್ರಿಂದ ಅವಳು ಕೂಡ ಇದ್ದಾಳೆ, ಇಲ್ಲ ಹುಡುಗ ಆಗಿದ್ರೆ ಹುಡುಗನ ಕೈಲಿ ಹಿಡ್ಸೋರು. ನಾನು ಮೊದಲೇ ಹೇಳ್ದಾಗೆ ಇಲ್ಲಿ ಸೀಗೆಕಾಯಿ, ಅರಿಶಿನ ಮತ್ತು ಹಳ್ಳೆಣ್ಣೆಯನ್ನು ಮಿಕ್ಸ್ ಮಾಡಿ ಎಲ್ಲ ಕೈ ಮೇಲೂ ಹಚ್ತಾ ಇದ್ದಾರೆ. ನನಗೆ ಇಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಸರಿಯಾದ ಜಾಗ ಇಲ್ಲದೇ ಇರೋದ್ರಿಂದ ನಾನು ಅವ್ರು ಹೇಗೆ ಮಾಡ್ತಾರೆ ಅಂತ ಮಾಡ್ತಾಯಿದ್ದೀನಿ, ನಿಮಗೆ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಕಡೆ ಹೇಗೆ ಆಚಾರ ವಿಚಾರಗಳಿರುತ್ತೆ ಅನ್ನೋದನ್ನು ನಿಮಗೆಲ್ಲ ತಿಳಿಸ್ಬೇಕಂತ ಈ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಿಮ್ಮ ಕಡೆ ಕೂಡ ಈ ರೀತಿ ಎಲ್ಲ ಮಾಡ್ತಾರಾ ಇಲ್ಲ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಈ ರೀತಿ ವಿಡಿಯೋ ಹಾಕಿದಾಗೆಲ್ಲ ಹೇಳ್ತಾ ಇರ್ತೀನಿ, ದೇವರು ನಮಗೆ ಕೊಟ್ಟಿರುವಂತಹ ಅದ್ಭುತವಾದ ಶಕ್ತಿ ಅಂದರೆ ಮರುವು. ಮನೇಲಿ ಯಾರಿಗಾದರೂ ಸಾವು ಕೊಡಲಿ, ಅದರಿಂದ ಮರುವು ಅನ್ನೋ ಶಕ್ತಿಯನ್ನು ನಮಗೆ ಕೊಟ್ಟಿದ್ದಾನಲ್ವ. ಆ ಮರುವು ಅನ್ನೋ ಶಕ್ತಿ ಇಲ್ಲ ಅಂದಿದ್ರೆ ಎಲ್ಲರೂ ಕೊರಗಿ ಕೊರಗಿನೇ ಕಂಗಾಲಾಗಬೇಕಿತ್ತು. ಆದರೆ ದೇವರು ಹಿಂದೆಯೇ ಮರುವು ಅನ್ನೋ ಶಕ್ತಿಯನ್ನು ನಮಗೆ ಕೊಟ್ಟಿದ್ದಾನೆ. ಪೂಜಾ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಇಲ್ಲಿ ಬಂದು ಈ ಶಾಸ್ತ್ರ ಎಲ್ಲ ಮಾಡುವಷ್ಟರಲ್ಲಿ ಟೈಮ್ ಆಯಿತು. ಹಾಗಾಗಿ ಮೊದಲೇ ಪೂಜೆ ಮಾಡಿ ಬಾಗಿಲನ್ನು ಹಾಕಿದ್ರು, ಇವಾಗ ತೆಗೆಸ್ತಾ ಇದ್ದಾರೆ. ಬಾಗಿಲನ್ನ ತೆಗೆಯುವಾಗ ತುಂಬಿದ ಚೊಂಬಿಂದ ನೀರನ್ನು ಹಾಕಿ ಮೂರು ಸಲ ಅಪ್ಪ ಅಪ್ಪ ಅಂತ ಕೂಗಬೇಕು. ಆದರೂ ಇದ್ದಾಗ ಅಪ್ಪ ಅಪ್ಪ ಅಂತ ಕೂಗೋದಕ್ಕೂ ತೀರ್ಕೊಂಡ್ಮೇಲೆ ಅಪ್ಪ ಅಪ್ಪ ಅಂತ ಕೂಗೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ತೀರ್ಕೊಂಡಿರೋರು ಹೆಂಡತಿ ಮತ್ತು ಮಗಳಿಬ್ಬರು ಇವತ್ತು ಒಪ್ಪತ್ತು ಬಿಡಬೇಕಾಗತ್ತೆ. ಪಾಪ ಅವರು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಎಲ್ಲ ಆದಮೇಲೆ ನಾವು ಕೂಡ ಊಟಕ್ಕೆ ಹೋದ್ವಿ. ಊಟ ತುಂಬ ಚೆನ್ನಾಗಿ ಮಾಡಿಸಿದ್ರು. ನಾವು ಮನೆಯವರೇ ಆಗಿರೋದ್ರಿಂದ ಕೊನೇಲಿ ಕೂತ್ಕೊಂಡು ಊಟ ಮಾಡಿದ್ವಿ. ಊಟ ಆದಮೇಲೆ ನಮ್ಮ ಕಡೆ ಮಿಕ್ಕಿರೋ ಊಟ ಎಲ್ಲನೂ ಮನೆಗೆ ಮನೆಗೆ ಹಂಚುವಂಥ ಸಂಪ್ರದಾಯ ಇದೆ. ಆದರೆ ಮೊದಲಿಗೆ ಮನೆಗೆ ಹನ್ನೊಂದು ದಿನದವರೆಗೂ ನಾನು ಹೇಳಿದ್ದೆ ನಿಮಗೆ ಎಲ್ಲರೂ ಅಡುಗೆ ಮಾಡಿಕೊಡ್ತಾರಂತ. ಸೊ ಯಾರ್ಯಾರು ಅಡುಗೆ ಮಾಡಿಕೊಟ್ಟಿದ್ದಾರೋ ಅವ್ರಿಗೆ ಫಸ್ಟು ಊಟವನ್ನು ಹಂಚ್ತೀವಿ. ಅದಾದಮೇಲೆ ಇನ್ನೂ ಮಿಕ್ಕಿದರೆ ಊಟ ಅಕ್ಕಪಕ್ಕದ ಮನೆಗೆಲ್ಲ ಕೊಡ್ತೀವಿ. ನಾನು ನಿಮಗೆ ಅವಳಿ ಮನೆ ಅಂತ ಒಂದು ಮನೆ ತೋರಿಸಿದ್ದೆ, ತುಂಬ ಚೆನ್ನಾಗಿದೆ ಅಂತ. ಸೊ ಇವಾಗ ನಾವು ಅವ್ರ ಮನೆಗೆ ಬಂದಿದ್ದೀವಿ. ಬ್ಲ್ಯಾಕ್ ಕಲರ್ ಟೈಲ್ಸ್ ಮೇಲೆ ಬ್ಲ್ಯಾಕ್ ಕಲರ್ ಬೆಕ್ಕಿರೋದೇ ಕಾಣಿಸ್ತಿಲ್ಲ.
ಇನ್ನು ಸ್ವಲ್ಪ ಕಮ್ಮಿ ಅಂದ್ರೆ ಇರ್ತದ.
ನಿಜ ಅನ್ನ ಕೊಡವ ಇಲ್ವೋ.
ಭಾತ್ ಬೇಡ ಅಂತ ಪುಳಿಯೋಗ್ರೆನೆ ಹಾಕ್ಬಿಡವ, ಯಾವ್ದು ಇಲ್ಲ ಕಣೆ.
ಸಾಕು, ಅಷ್ಟಿರ್ಲಿ ಬಿಡು. ಪುಳಿಯೋಗರೆ ಅಂತ ಹಾಕು.
ಬಾತು ನೀನು ಊಟ ಮಾಡಿಲ್ವಲ್ಲ, ಟೇಸ್ಟ್
ಪುಳಿಯೋಗರೆ ಹೆಚ್ಚಿಗೆ ಹಾಕು.
ಅಕ್ಕ.
ಏನು ಬೇಡ.
ಏ ಕುತ್ಕೊಳ್ರಿ, ಇಲ್ಲ ಟೀ ಯಾರೋ ಮಾಡಕ್ಕೆ
ಬೇಡ. ಪಾಯಸಕ್ಕೆ ಇದೆಲ್ಲ ತಂದ್ರಲ್ಲ, ಏಯ್ ಇದಾಗ್ತಾ ಪಾಯಸ ಜಾಸ್ತಿ ಬೇಡ.
ಬಂದು ಇನ್ನೊಂದ್ ನೀರ್ ಕುಯ್ಕೋತಲ್ಲ, ಕುತ್ಕೋತಲ್ಲ ಅವಾಗ.
ಈಚೆಗೆಲ್ಲ ಒಳಕ್ ನಾವೇ ಹೋಗ್ಬೇಕು, ಅವಳ ಆಚೆ ಬಂದ್ರೆ.
ಇವ್ರಾದ್ಮೇಲೆ ಅಲ್ಲಿ ಅಲ್ಲ
ಮೈಸೂರಮ್ಮನ ಸಂತೋಷ ಸಾಮಾನು
ನೀವೆಲ್ಲರೂ ಯೂಟ್ಯೂಬ್ ಹೋಯ್ತೀರಿ.
ಇಲ್ಲಿ ಕೈ ಎಂಟು ಕೈಲಿ ಹಿಡ್ದಿಯ ನೀನು, ಎಂಟನೇಳು.
ಹೌದು, ಸೇರಿಸಿ ಎಂಟು. ಹಾಂ, ಸೇರಿಸಿ ಎಂಟು. ನಡೀರಿ ಹೋಗ.
ಈಚೆಯಿಂದ
ನಡೀರಿ ಮುಖ, ನಡೀರಿ ನಡೀರಿ.
ಇಲ್ಲ.
ಏನ್ ಮಾಡ್ತಿದ್ದೀರ?
ಮೆಲ್ಗೆ ಮೆಲ್ಗೆ ಕಳ್ಕೊಬಿಟ್ಟದ. ವಾ, ಇವನೊಬ್ಬ ವಿಡಿಯೋ ಮಾಡ್ತಾವನೆ. ಶ್ರುತಿ, ನಿನ್ ಕೆಲ್ಸ ಅವ್ನ್ ಮಾಡ್ತಾನೆ, ನೀ ಕೊಟ್ಟಿದ್ಯಾ?
ನಮ್ಮಲ್ಲಿ ಏನಾದರೂ ಕಾರ್ಯ ಆಗಿಬಿಟ್ರೆ ಓಡಾಡಿ ಓಡಾಡಿ ಸಾಕಾಗುತ್ತೆ. ಇಲ್ಲಿ ನೋಡಿ, ನಮ್ಮ ಹಳ್ಳಿ ಜೀವನ, ಹಳ್ಳಿ ಮನೆಗಳು, ಹಳ್ಳಿ ಹಸು ಕರು ಎಲ್ಲ ಹೇಗಿದೆ ಅನ್ನೋದನ್ನು ನೋಡಿ. ನಿಮಗೆಲ್ಲ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮೂರಲ್ಲಿ ಕೂಡ ಎಲ್ಲ ಕಡೆ ತಾರಸಿ ಮನೆಗಳು ಎದ್ಬಿಟ್ಟಿವೆ, ಅಲ್ಲಲ್ಲಿ ಹಂಚಿನ ಮನೆಗಳಿದೆ. ಇದು ನನ್ನ ವಾಕಿಂಗ್ ಫ್ರೆಂಡ್ ಸುಶೀಲಾ ಆಂಟಿ ಅಂತ ಹೇಳಿದೆ ಅಲ್ವಾ, ಅವ್ರ ಮನೆ ಇಲ್ಲೇ ಇರೋದು. ಇವಾಗ ನಾವು ತೊಟ್ಟಿ ಮನೆಗೆ ಹೋಗ್ತಾ ಇದ್ದೀವಿ. ಈ ಮನೆ ತುಂಬ ದೊಡ್ಡ ಮನೆ, ಜೊತೆಗೆ ಬಾವಿ ಮನೆ ಕೂಡ.
ಏನೋ ಒಳಗೆ ಆಗ್ತಾನೆ ಇರ್ಬೇಕು. ಓ, ನೀನು ಹಿಂಗ ಹಂಗ ಒಳಗ ಹೋಗಿ ಸೇರ್ಕೊಂಡು ಕೋತಿಗಳು ಬಂದ್ರೆ ಎಲ್ಲ ಲೂಟಿ ಮಾಡ್ತಾವ. ಆ ಹೆಂಗೋ ಸತಿ ಬರ್ತಾವ ಸರ್. ಅವನ್ನ ಹಂಗ ಹಂಗ ಬೇಡ ಕಣವ, ಏನಾರು ಇಟ್ಕೊಬಿಡ್ತಾಳೆ. ಹಂಗೇನ ಏನ್ ಇಟ್ಕೊಬೇಕನ್ನ ಒಂದು ಇಟ್ಕೊಬಿಡ್ತಾಳೆ.
ಸಾಕು ಸಾಕು, ಅವ ಬಿಳಿಯನ್ನ ಹಾಕ್ಬಿಡು ಸಾಕು, ಇನ್ನೇನು ಬೇಡ. ಇದು ಗೊಜ್ಜು ಕೊಡಿ, ಅವ್ರೆ ಅವ್ರೆ ಕಾಳು ಗೊಜ್ಜಿಗೆ.
ಅವರೆಕಾಳು ಗೊತ್ತು ಬೇಡವಾ?
ಅಯ್ಯೋ, ಅರ್ಕಾಲ್ ಗೊಜ್ಜು ಬೇಡ ಬಿಡಕ್ಕ.
ಏ ಹಾಕ್ಸಕ ಹುಡುಗ.
ಬಾವಿ ಮೇಲೆ ಇವರು ಶೋ ಗಿಡಗಳನ್ನ ಇಟ್ಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ, ನನಗೆ ಇಷ್ಟ ಆಯಿತು, ಅದಕ್ಕೆ ನಿಮಗೂ ತೋರಿಸ್ತಾ ಇದ್ದೀನಿ.
ಏನ್ ಲಾಸ್ಟ್ ಮನೆ ಇದೊಂದು ಫೋಟೋ ತಗೊಬಿಡ್ರಿ ರೇ.
ಬಾವಿ ತೆಗ್ದೆ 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 ಕೊನೆ ಮನೆ ಅಂತ ನಾನು ನಿಮ್ಗೆ ಹೇಳಿದೆ, ನನ್ನ ಫ್ರೆಂಡ್ ಊರು ಅಲ್ಲಾಪಟ್ಟಣದಲ್ಲಿ ಸಿದ್ದರಾಮಯ್ಯ ಅವರು ಬರ್ತಿದ್ದಾರೆ, ದೇವಸ್ಥಾನ ಉದ್ಘಾಟನೆ ಇದೆ ಅಂತ.
ಸಿಸ್ಟರ್, ನಿಮಗೆ ಈ ವಿಡಿಯೋ ಏನಾದರೂ ಅನುಕೂಲ ಆದರೆ ನಿಮ್ಮ ಚಾನಲಿಗೆ ಬಳಸ್ಕೊಳ್ಳಿ.
ಪಾಪ ನನಗೋಸ್ಕರ ರವೀಂದ್ರ ಬ್ರದರ್ ಅವರು ಇದ್ರದ್ದು ವಿಡಿಯೋ ಎಲ್ಲ ಮಾಡಿ ಕಳಿಸಿದ್ದಾರೆ. ಅವ್ರ ಬಾಯಲ್ಲೇ ಏನೇನು ಉದ್ಘಾಟನೆಗೆ ರೆಡಿ ಮಾಡಿದ್ದಾರೆ ಕೇಳೋಣ ಬನ್ನಿ.
ಇದು ಫಂಕ್ಷನ್ ಹಾಲ್. ಇದು ಇದು ಫಂಕ್ಷನ್ ಹಾಲಲ್ಲಿ ಜನಗಳು ಕೂರಕ್ಕೆ ಅಂತ ಮಾಡಿರೋದು.
ಇದೇ ಅನ್ನದಾನೇಶ್ವರ ದೇವಾಲಯ. ಇದಿರೋದು ಅಲ್ಲಾಪಟ್ಟಣದಲ್ಲಿ. ಎಲ್ಲ ಥರದ ಲೈಟ್ ಅರೇಂಜ್ಮೆಂಟ್ ಕೂಡ ಮಾಡಿದ್ದಾರೆ. ನೋಡಿ, ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ, ಇದೆಲ್ಲ ಫುಲ್ಲು ಪ್ರಸಾದ, ಅಂದರೆ ಊಟ ತಯಾರು ಮಾಡ್ತಕ್ಕಂಥ ಜಾಗ. ಇದು ಸ್ಟೋರ್ ರೂಮು. ಇದೆಲ್ಲ ಜನಗಳು ಕೈ ತೊಳೆಯೋಕ್ಕೆ ಮಾಡಿರ್ತಕ್ಕಂಥ ನಲ್ಲಿ ನೀರಿನ ವ್ಯವಸ್ಥೆ. ಇದೆಲ್ಲ ಫುಲ್ಲು ಊಟದಾಲು. ಈ ಥರದ್ದು ಎರಡು ಊಟದಾಲ್ ಮಾಡಿದ್ದಾರೆ. ಇಲ್ಲೂ ಒಂದು ಊಟದಾಲ್ ಮಾಡ್ತಾರೆ. ಮತ್ತು ಇದು ವಿ ಐ ಪಿಗೆ ಅಂತ ಊಟದಾಲ್ ಮಾಡಿದ್ದಾರೆ.
ಇದೆಲ್ಲ ಅರೇಂಜ್ಮೆಂಟ್ಸ್ ನೋಡ್ತಿದ್ರೆ ನನಗೆ ನಿಜ ಕನ್ನಡ ಸಾಹಿತ್ಯ ಸಮ್ಮೇಳನದ್ದೇ ನೆನಪಾಗ್ತಿದೆ. ಎಲ್ಲರೂ ಬನ್ನಿ, ಮಿಸ್ ಮಾಡಬೇಡಿ.